ಅಲ್ಲೇ ನಮ್ಮ ಮನೆಗ ನಿನ್ನೆವರೆಗೂ ಮೂರೊತ್ತು ತಿಂತಾ ಇದ್ದೆ. ನಾವೇನನ ಮಾತಾಡ್ತಾ ಇದ್ರಾ? ಏನನ ಮಾತಾಡ್ತಾ ಇದ್ರೇನೆ? ನಿಂದೇ ಕೈ ಬಾಯಿ. ಇವತ್ತು ನಮ್ಮ ಮಕ್ಕಳು ಒಂದು ಇಡ್ಲಿ ಕೇಳಿದ್ರೆ ಒಯ್ದು ಕಳಿಸ್ತೀಯಲ್ಲ ನೀನು. ನಿಂದು ಏನು ಜನ್ಮನೆ? ಏನು ಜನ್ಮ ನಿಂದು? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಾನು ನನ್ನ ತಂಗಿ ಕೇಳಿದ್ರಲ್ಲೇ ಇನ್ನೊಂದು ಪಾವು ಹೆಚ್ಚಿಗಾಕೆ, ಇನ್ನೊಂದು ಪಾವು ಹೆಚ್ಚಿಗಾಕೆ. ಅವಳು ಅವಳೆ ಇನ್ನು ಒಬ್ಳೆ ಏನು ಮಾಡ್ಕೊಂಡು ತಿಂತಾಳೆ, ತಿನ್ಲಿ ಇಲ್ಲೇ ಮೂರೊತ್ತುನು ಅಂತ ನಾನು ಹೇಳೋದು. ಅಲ್ಲ ಏನು ಅವ್ರು ಇಟ್ಕೊ ಅಂದ್ರೆ ನಾವು ಒಯ್ತೀಯಲ್ಲ ನೀನು ಆ ಇಡ್ಲಿಗೋಸ್ಕರ? ಹಾಂ, ಏನು ಅದೇನು ಒಟ್ಟಾಗೆ ಇರ್ತದ? ಒಟ್ಟಾಗೆ ಇರ್ತದೇನಾ ಇಡ್ಲಿ? ಲೇಯ್, ಆ ಇಲ್ಲಲ್ಲ, ನಿಮ್ಮ ಮನೆಗೂ ತಿಂದಿರೋದು ನಂದೇನು ಒಟ್ಟಾಗೇನಿಲ್ಲ, ಎಲ್ಲ ಖಾಲಿ ಆಗದೆ. ಎಂತ ಯಾವ ಮಾತುಗಳಿಗೆ ಬೈಬೇಕು ಅನ್ನೋದೇ ನನಗೆ ತಿಳಿತಾ ಇಲ್ಲ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ.
ಅಮ್ಮ, ನೀನು
ಏಯ್, ಇಷ್ಟು ಆಗಿದ್ದು ನಿನ್ನಿಂದನೇ ಲೇ, ನಿನ್ನಿಂದನೇ ಇಷ್ಟು ಆಗಿದ್ದು. ಬಾಗ್ಲಾಕೊಂಡು ಮನೆಗೆ ಕುತ್ಕೊಂಡು ತಿಂದಿದ್ರೆ, ಮನೆಗಾದ್ರೆ ಹೊರಗಡೆ ಮೇಲೆ ಕುತ್ಕೊಂಡು ತಿಂದ್ರೆ ಯಾರು ಬೇಡ ಅಂತಂದ್ರು? ಯಾರು ಬೇಡ ಅಂತಂದ್ರೆ ಹೇಳು. ಹೊಲ ಮೇಲೆ ಅಂದ್ರೆ ಹೊಲಕ್ಕೆ ದೂರ್ಕೊಂಡು ತಿನ್ಬಿಟ್ರಿ. ನೀನು ನಮ್ಮ ಮನೆಗೆ ಒಬ್ಳಂತ ಅನ್ಕೊಂಡು ತಿನ್ನುವಾಗ ಇಕ್ಕೊಂಡು ನಾವೇ ಇಕ್ಕೊಡ್ಬೇಕೇನೋ ಅಂತ ಹೇಳ್ಬಿಟ್ಟು ನಾನೇ ಅಡ್ಗೆ ಮನೆಗೆ ಕಳಿಸ್ತಾ ಇದ್ನಿ. ನೀನು ವಿಷ ಕಕ್ಕ ಹಾವು ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ, ಅನ್ಕೊಂಡಿರ್ಲಿಲ್ಲ. ಹಾವು ಯಾವತ್ತಿದ್ರು ವಿಷನೇ ಕಕ್ಕೋದು, ಅಮೃತ ಕಕ್ಕಲ್ಲ. ಲೇ ಏನೇ ಅದು? ಅಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಏನು ವಾಣೆ ಕಲ್ಸವ್ರೆ ನಿಂಕ? ಹಾ, ಏನ್ ವಾಣೆ ಕಲ್ಸವ್ರೆ ನಿಂಕ? ಯಾವತ್ತನ ಹಿಂಗೆ ಯಾರ್ಕನ ಕೈ ಎತ್ತಿ ಕೊಟ್ಟಿದ್ಯೇನೆ ನಿನ್ ಕೈಯಾಗ? ಲೇ, ನಾವು ಸತ್ತಾಗ ನಮ್ಮಿಂದ ಏನು ಬರಲ್ಲ, ನಾವು ಮಾಡಿರೋ ದಾನ ಧರ್ಮ ಬರೋದು ತಿಳ್ಕೊಂಬಿಡು. ಓ, ಏನ್ ನೀನ್ ಸೋಲ್ ಬಂಡಿಗೆ ಕಟ್ಕೊಂಡು ಹೋಗೋರ್ ಬರೋರ್ಕೆಲ್ಲ ದಾನ ಮಾಡ್ತಾ ಇದೀಯಾ? ಮಾತಾಡಿದ್ಯ ಅಂದ್ರೆ ಬೀಳ್ತವೆ ಏಟ್ಗಳು. ಓ ಏನ್ರಮ್ಮ, ಏನ್ ಅಕ್ಕನು ತಂಗಿಯರಿಬ್ರು ಏನ್ ನನ್ನ ಮಗಳನ್ನ ಇರ್ಸಂಗಿಲ್ಲ ನೋಡಂಗಿದ್ರೆ? ಏನ್ ಅವಳ ಮೇಲೆ ಹಂಗ್ರೇಗ್ತಾ ಇದ್ದೀರಿ? ಅಯ್ಯೋ, ನಾವೇನ್ ರೇಗ್ತಾ ಇಲ್ಲಮ್ಮ, ನಾವು ಸುಮ್ಮನೆ ಇದ್ರೆ. ಈ ಅಮ್ಮನೆ ಈ ಅಮ್ಮನೆ ಮಾಡಿದ ಕೆಲ್ಸ ಏನ್ ಮಾಡ್ಬಿಟ್ರು ಅಂತದ್ದು ಮಾಡಬಾರ್ದು. ಮುಚ್ಚೆ ಬಾಯಿ ಸಾಕು, ಮುಚ್ಚು ಬಾಯಿ. ಅಲ್ಲಮ್ಮ ಕಾಂತಮ್ಮ, ನಿನ್ನ ಮಗಳು ಬಂದು ಇಪ್ಪತ್ತು ದಿವಸ ಆಯ್ತು ಈ ಮನೆಗೆ ಬಂದು. ಮೂರೊತ್ತು ನಮ್ಮ ಮನೆಗೆ ತಿನ್ನೋಳು. ಎಲ್ಲ ನೋಡ್ಕೊಳ್ಳಿ ನಮ್ಮಾಗ ಅವಳು ಒಬ್ಳು ಅಂತ ಅವಳ ಕೈಯ ಅವಳು ಬಾಯಿ, ಏನೋ ಒಂದು ಕೆಲಸ ಮಾಡೋಳು ತಿನ್ನೋಳು. ಆ ಇವತ್ತು ನಮ್ಮ ಮಗುವ ಇಡ್ಲಿ ಕೊಡು ಅಂತ ಹೋದ್ರೆ ಅದನ್ನ ಒಯ್ದು ಕಳಿಸ್ತಾಳಲ್ಲ, ಎಷ್ಟು ಮಾತ್ರ ಇರ್ಬೇಕು ನಿನ್ನ ಮಗಳು. ಹಾ, ಏನು ಒಣ ಕಲ್ಸಿದ್ಯಮ್ಮ ನಿನ್ನ ಮಗಳ್ಗ? ಅಯ್ಯೋ, ನಾವೇನು ಮಕ್ಳಿಗೆ ಮಕ್ಳಿಗೆ ಮಾಡಿಕ್ಕಿರಿಲ್ಲಮ್ಮ ಇಡ್ಲಿಗಳು. ಎಲ್ಲೋ ನಂಕ ನಮ್ಮ ಯಜಮಾನ್ಕ ನನ್ನ ಮಗಳ್ಕ ನನ್ನ ಮೊಮ್ಮಗನ್ಕ ಒಂದ್ ಐದಾರು ಇಡ್ಲಿ ಮಾಡಿಕ್ಕಿದ್ರೆ ನೀವೇನ್ ಚಿಕ್ಕದಾಗಿದ್ದೀರಾ? ಮಂದ ಮಂದ ಇದ್ದೀರಿ, ನಿಮ್ ಕೆಲ್ಸ ತಂದ್ಕೊಡೋಣ. ಸರಿ ಬಿಡು. ಅಮ್ಮನೇ ಹಿಂಗಂತಂದ್ರೆ ಇನ್ನು ಮಗಳು ಸೀರೆ ಒಂದಾತದೆ ನೂಲು ಒಂದಾತದ? ಆ ಸರಿ ಆಯ್ತು, ನಮಗ್ ಚೆನ್ನಾಗಿ ಬುದ್ಧಿ ಕಲ್ಸಿದ್ಲು ಬಿಡು ನಿನ್ನ ಮಗಳು, ಚೆನ್ನಾಗಿ ಬುದ್ಧಿ ಕಲ್ಸಿದ್ಲು. ಮಾವ್, ನಿಮ್ಮ ಮನೆಗೆ ಬಂದೆ ನಾನು ತಿಂದಿದ್ನಾ? ನಿಮ್ಮ ಮನೆಗೆ ಬಂದು ತಿಂದಿದ್ನ ನಾನು? ನಮ್ಮ ಮಾವನ ಮನೆ ಇದು, ನಮ್ಮ ಮಾವನ ಮನೆಗೆ ನಾನು ತಿಂತೀನಿ, ನಿಂಗೇನು ಇವಾಗ? ಲೇ, ನಮ್ಮ ಅಕ್ಕನ ಸುದ್ದಿ ಮಾತಾಡಿದ್ವಿ ಅಂದ್ರೆ ಗೂಬಿಲ್ ಗೂಬಿಲ್ ಅದ್ರಿಸ್ಬಿಡ್ತೀನಿ ನೋಡ್ಕ. ಕೊಟ್ನಲ್ಲ ಮೊನ್ನೆ, ಮರ್ತೋಗ್ಬಿಟ್ಟಿದ್ಯೇನಾ? ಯಾಕಂತ ತಿರ್ಗಾ ಗ್ಯಾಪ್ಸ್ಬೇಕಾ? ನಮ್ಮ ಅಕ್ಕನ ಎಡ್ಕಾಲ್ಕಿರೋದು ನಿನ್ ಮಕ್ಕಿಲ್ಲ ಲೇ. ನಮ್ಮ ಅಕ್ಕನ ಸುದ್ದಿಗೆ ಬರಬೇಡ ನೀನು. ಎತ್ಕೊಂಡು ಯಾವಾಗೆ ಎತ್ಕೊಂಡು ಹೋಗೆ ನೀನು ಇಡ್ಲಿಗಳು ಯಾವಾಗ ಬೇಕು? ನನ್ನ ಮೊಮ್ಮಕ್ಕಳು ಸಾಕು ಅನ್ನೋವರೆಗೂ ಮಾಡಿ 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 ಅಲ್ಲಿ ಇಕ್ತೀನಿ.
ಇನ್ನು ಇಡ್ಲಿಗೇನೋ ಗಿರಾಮ್ ಕಟ್ಕೊಂಡಿಲ್ಲ ನಾನು. ಅಯ್ಯೋ, ಯಾವ್ದೇ ನಿಂದ ಹಣೆ ಬರ ಅಲ್ಲಿ ನಮ್ದು ಇಲ್ಲ ಅಂತ ಇಲ್ಲಿಗೆ ಬಂದ್ರೆ ಇವ್ರೇನಮ್ಮ ಈ ಕಾಟ ಕೊಡ್ತಾರೆ? ಹಾ, ನನ್ನ ಹಣೆ ಬರ ಸರಿ ಇಲ್ಲ ನಡಿಯಮ್ಮ, ನನ್ನ ಹಣೆ ಬರ ಸರಿ ಇಲ್ಲ. ಕಟ್ಕೊಂಡವನು ಸರಿ ಇಲ್ಲ, ಹೊಟ್ಟೆ ಹುಟ್ಟಿರೋ ಮಗನೂ ಸರಿ ಇಲ್ಲ. ಅಯ್ಯಪ್ಪ, ಒಳ್ಳೆ ನರಕದಾಗಿದ್ದಂಗೆ ಅದೇ ನಿನ್ ಜೀವನ. ಹ್ಞೂನಮ್ಮ, ನಿನ್ನ ಮಗಳು ಬಾಯಿ ಒಂದು ಭದ್ರವಾಗಿ ಇದ್ದಿದ್ರೆ ಹೆಂಗೋ ಇರುತ್ತು. ನಿನ್ನ ಮಗಳು ಬಾಯಿ ಭದ್ರವಾಗಿಲ್ಲ. ಹ್ಮ್, ಮನ್ಸು ಹಂಗೆ ಅದೇ, ಅವಳ ಬಾಯಿನೂ ಹಂಗೆ ಅದೇ. ಅದೇನ್ ಬುದ್ಧಿ ಕಲ್ಸಿರ್ತೀಯೋ ಅದೇನ್ ಕತೆನೋ. ಥೂ.
ಅಂತಿಗೆ ನಡಿ ಮನೆ ಹೋಗೋಣ ನಾವು. ಅವ್ರು ಇದ್ದಲೇನು ಬೇರೆ, ಏನು ಬೇರೆ. ನೋಡುತ್ತೆ ನಾವು ಬಿಟ್ಟಿರೋದ. ಅಂತಿಗೆ ನಡಿ ನಡಿ ಹೋಗ್ ನಾವು. ಅವ್ರ ಇದ್ದಲೆ ಅವ್ರ ಹತ್ರ ಇತ್ತಂದು ಚಹ ಅವರ ಮಾತಾಡ್ತಾಳ ನೀನ. ನಾವು ಅಣ್ಣ ದಬ್ಬಿತ ತಬ್ಬಿತ ಅಂತೀನಿ ನನ್ನ. ಅವ್ರವ್ರ ಮಾರಿಯೋದು, ಅವ್ರವ್ರ ಊಟ ಮಾಡ್ತಾರೆ ಬಿಡು.
ಏ ಬಾರೆ ಒಳಕ. ಲೈ ನಡಿ, ಒಂದ್ಯಾ ಮೂರ್ ಕೆಜಿ ಅಕ್ಕಿನೂ ಒಂದೂವರೆ ಕೆಜಿ ಉದ್ದಿನ ಬೇಳೆ ಕಲ್ ನೆನಕ್ ನಡಿ. ಮಾಡಿತ್ತ ನನ್ನ ಮಕ್ಕಳ್ಗ ನಮ್ಗೇನ್ ಗೊತ್ತಿಲ್ಲೇನೆ? ಮಾಡು ಮಾಡಿ ಈ ಅಟ್ಟಿ ಅಗ್ಲ ಇಕ್ತೀನಿ ಇಡ್ಲಿಗಿಲ್ಲ ಇಡ್ಲಿಗೆ ಮಳೆನೇ ಸುರಿಸ್ತೀನಿ, ನೀನ್ ನೋಡ್ತಾ ಇರಕ. ಬೆಳಗ್ಗೆ ಬೆಳಗ್ಗೆನೆ ಎಂತ ಕೆಲಸ ನೋಡು ಮಕ್ಕಳ್ಕ. ನಡಿ.
ಅಂತಿಗೆ ಏನ್ ಮಾರಿ ಅದ್ದ?
ಏ, ಉಪ್ಪಿಟ್ಟು ಮಾಡಿದ್ದೀನಿ ನಡಿ, ತಿನ್ ನಡೀರೇ.
ಅಯ್ಯ, ನೀ ಪಾತುಲ ಯಾವ ನೋರು ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು. ಓ ನೀನು ನಂಗ ಬರ ಆ ತಣ್ಣೀರಕ್ಕ ನಾವೇ ಅಬಿರೋರು ಕೊಟ್ಟಿರೋದು ನಂತ ತಿನ್ನಕ್ಕಾಲ.
ಅನ್ನ ಅದೇ ಬರೇ ಒಗ್ಗರಣೆ ಕೊಡ್ತೀನಿ.
ಇದಮ್ಮ ನಾತಿಂದ ಅನ್ನಕ ಒಗ್ಗರಣೆ ಕೊಟ್ಟಿರೋದು. ಹಾ, ದೋಸೆ ಇದ್ದೆ. ಆಮೇಲೆ ಇನ್ನ ಏನಾನ ಮಾರು ಅಂತತಿ.
ಮಾಡ್ತೀನಿ ಬಾ. ಕಂತ್ರಿ ಮುಂಡೆ ಬರ್ಲಿಕ್ಕೆ ನಮ್ಮ ಮನೆ ಬಾಗಿಲ್ಕ ನೋಡಿ ಹಂಗೆ ಪರ್ಕೆಗೆ ಹಾಕ್ತೀನಿ ನಾನು ನಡಿ.
ನಾವು ಅಣ್ಣ, ನೀನು ಏನಾನ ಮಾಡ್ತೀಯ ನಾನು ನೋಡಿನಿ. ಈ ತಬಿದಕ ಬುದ್ಧಿ ತತ್ತ ಕಾಲ ನೀನು. ಅಯ್ಯೋ, ಅದಿದಂತಡ ದುಬ್ಬಿ ಮೇಲೆ ಬೆಮ್ಮತ್ತಡನ. ಇದೆಲ್ಲ ಇದ್ದಿದ್ದೆ, ಇದು ತಲೆ ತಲೆ ತೆತ್ತಂಬಾರ್ದು. ಎಂದ ತಡ ಅಂದ್ಮೇಲೆ ದದಲ ಮಾತಾನೆ ಇತ್ತಡೆ. ಎಂದ ತಿಳಿರೋದೆ ದದಲ ಮಾಡಕ್ಕ. ಏನ್ ನಾಮ ಅಣ್ಣ? ಅದೇ ದುಬ್ಬಿ ಮೇಲೆ ದುಬ್ಬಿ ದುಬಾಚಿ ಅಡೆ ಮೇಲೆ ಬ್ರಹ್ಮತ್ಲನ. ಎಂದ ತಿಳಿರೋದೆ ದದಲ ಮಾಡಕ್ಕ. ಇವಳು ತಲೆ ಬುದ್ಧಿ ತತ್ತೆ ದದಲ ಮಾಡೋಡ. ಎಲ್ಲ ನಮ್ಮ ಮಕ್ಕಳೇ ಬಾ ಓ ನಾವು. ತೇಹ ಪುತ್ತ ಅಬದ್ ನೀನ ಅಬದ್. ನಿಂಗೆ ಏನು ಬೇಕು ನಾನು ತಂತೋತೀನಿ. ನಂಗ ಬುಡುಗುಂಡೆ ಬೇಕು ನಮ್ಮನ್ನ. ಹ್ಞೂ, ನೀನು ಒಳಕ್ಕೆ ಹೋಗುವ, ಬುಡುಗುಂಡೆ ಪಳ್ಳಿ ತಾನೆ ತಗೊಂಬರ್ತೀನಿ ನಾನು. ಅದೇ ಚೆನ್ನು ನಾನು ಮನು ಎಲ್ಲರೂ. ಓಯ್, ನೀವು ಒಳಕ ಮನು ಬಾ ಹೋಣ. ನಮ್ಮಣ್ಣ, ನಾನು ಅಜ್ಜಿ ಮನೆ ಹೋಗ್ತೀನಿ. ಇಲ್ಲಿ ಇಡಕ್ಕೆ ಇಚ್ಛೆ ಇಲ್ಲ ನಂತ. ಹಂಗೆಲ್ಲ ಹೇಳ್ಬಾರ್ದು ಮನು, ನಿಮ್ಮಮ್ಮ ಅಲ್ಲ ಅವಳು. ಹಂಗೆಲ್ಲ ಹೇಳ್ಬಾರ್ದು. ಏನು ಮಾಡಕ್ಕಾಗಲ್ಲ, ಕೆಟ್ಟ ಮಾತಾರೆ. ಇನ್ನೊಂದ್ ತಪ್ಪ ದಿನ ಎಲ್ಲರೂ ಮಾತಾಡ್ತಾರೆ. ಹ್ಮ್, ನೋಡ್ತಾ ಇರ್ಬೇಕು ಅಷ್ಟೇ. ನಂಗ ಬೇಜಾರಾಗೈತ್. ನಮ್ಮನ್ನ ಅತ್ತಿ ಒಳಕ ಹೋಗ್ತೀನಿ ನಾನು. ಮುತ್ತಡಿ ಓ ಬಾ, ನಾವು ಬರ್ತೀವಿ.
ಓನ ಚೈತನ್ಯ ಕಾಡನ್ನ ಕೇಳ ಚೆಲ್ಲಿ ಅವಳು ಮನೆಗೆ ಓಡೋ ನಾಮನ್ನ. ಸರಿ, ಆದಿಶಂಕರ, ಮನೋಜ್, ಸ್ನೇಹ ಬೇಜಾರು ಮಾತಾಡಲಿ ಆಯ್ತಾ? ನಮ್ಮನ್ನ ಹಂಗಾರೆ ತಬಿತಕ್ಕ ನೀನು ಬುದ್ಧಿ ತತ್ತಲ್ಲ? ಇಲ್ಲ, ತತ್ತಲ್ಲ. ಬುದ್ಧಿ ತತ್ತಕ್ಕ ಏನು ಮಾಡೋದು? ಜಗಳ ಮಾಡೋದು, ಕಿತಾಪತಿ ಮಾಡೋದು ಅಷ್ಟೇ ಅಲ್ಲ? ಆ? ಇಲ್ಲ ಬಿಡು, ಪರವಾಗಿಲ್ಲ. ತಡಿ ಒತ್ತಡ, ತೊಬ್ಬ ದಿನ ತಡಿ ಒತ್ತಡ. ತಡಿ ನಮ್ಮನ್ನ. ಏಯ್ ತರುಣ್ಯ, ಏನ ನೀನು? ನಮ್ಮ ಅಜ್ಜಿನ ನೋಡ ನೀನು? ಓ ತುಪ್ಪಡಾತಿ ದಯಾಮನ. ಏಯ್ ಏಯ್, ಅಂದೆಲ್ಲ ಮಾತಾಡ್ತೀಯ? ನಮ್ಮ ಅಜ್ಜಿನ ನಮ್ಮ ಅಂಚಿಗೆ ಹೇಳಿರೋದು ತುಪ್ಪಡಾತಿ ದಯಾಮ ಅಂತ, ಅದಕ್ಕೆ ನಾನು ಹೇಳಿರೋದು. ಹ್ಮ್, ಇಲ್ಲ, ನೋಡಿಲ್ಲ ನಾನು. ಅಕ್ಕ ಬೆಳಗ್ಗೆಯಿಂದ ಕಾಣ್ತಾಳ ನಮ್ ದಯಾಮನ, ಅದಕ್ಕ. ಎತ್ತ ಹೋಯ್ತಾಳೆ ಬಿಡು, ಬರ್ತಾಳೆ. ಹೌದಾ? ಹ್ಮ್, ಬರ್ತಾಳೆ ಬಿಡು. ನಿನ್ನೆ ನಮ್ಮ ಅಡ್ಗೆ ಮನೆಗಿತ್ತಲ್ಲ ಆಂಟಿ, ಎಲ್ಲ ಬಿತ್ತಲ್ಲ? ಹ? ಎಲ್ಲ ನಮ್ಮ ಅಮ್ಮನ ನಮ್ಮ ಅಜ್ಜಿ ಒಬ್ಬಟ್ಟು ಕೊಬಿತಾಳೆ ಬಿಡು. ಅಯ್ಯೋ, ಆಂಟಿ ಎತ್ತಲ್ಲ ಅವರು ಪಾಪ. ಅಮ್ಮ, ಅಮ್ಮ.
ಯಾಕೆ ವೀಣಾ?
ಅಮ್ಮ, ನಿನ್ನೆ ನಮ್ಮ ಅಡ್ಗೆ ಮನೆಗಿತ್ತಲ್ಲ ಆಂಟಿ, ಅವಳೆಲ್ಲ?
ಯಾವ ಆಂಟಿನೇ? ಯಾರು ಇಲ್ಲ ಅಂತ ಹೇಳಿಲ್ಲ ನಿಮ್ಮ ಅಪ್ಪನ? ಹಾ,
ಇದ್ದಳಮ್ಮ ಅಡ್ಗೆ ಮನೆಗ.
ಯಾವ ಆಂಟಿನೂ ಇಲ್ಲ. ಬಾ, ಊಟ ತಿನ್ ಬಾ.
ನಮ್ ದಯ್ಯಮ್ಮ ಅಜ್ಜಿ ಎಲ್ಲ ಅಮ್ಮ?
ಮುಲ್ಕೋ ಏನೋ ಹೋಗಿರ್ಬೇಕೇನೋ, ಬರ್ತಾಳೆ ಬಾ. ಆಗ ನಿಮ್ಮ ಅಪ್ಪನ ಬರ್ತಾವ್ ನೋಡು.
ಅಪ್ಪ, ಏನ್ ತಂದಿದ್ಯಾ ನಂಕ?
ಏನ್ ಬೇಕು ಮಗ್ಲೇ ನಿಂಗ?
ಚಾಕ್ಲೇಟ್ ಎಲ್ಲ ಬೇಕಪ್ಪ.
ಹಾ, ಊಟ ತಿನ್ಬಿಟ್ಟು ಹಂಗೆ ಪಂಡಿತರ ಅಂಗಡಿ ಕಡೆ ಹೋಗ್ತೀನಿ, ತಕೊಡ್ತೀನಿ ಬಿಡು.
ಅಪ್ಪ, ನೆನ್ನೆ ನಮ್ಮ ಅಡ್ಗೆ ಮನೆಗಿದೆಯಲ್ಲ ಆಂಟಿ, ಅವಳೆಲ್ಲ ಅವಳನ್ನ ಯಾಕೆ ಓಡಿಸ್ಬಿಟ್ಟು ನೀನ?
ಯಾವ ಆಂಟಿನೂ ಇಲ್ಲ ಅಮ್ಮ. ನಿಮ್ಮ ಅಜ್ಜಿಗ ನಿಮ್ಮ ಅಮ್ಮನ್ಕ ಇದ್ದಂಗೆ ನಿಂಗೂ ಹುಚ್ಚಿಡುತ್ತಾ? ಯಾರು ಇಲ್ಲ ಮನೆಗೆ. ನೆನ್ನೆ ಹೇಳಿಲ್ಲ ನಾನು? ಎಲ್ಲ ಗಾಳಿಗೆ ಬಿದ್ದೋಗಿರ್ಬೇಕು ಬಿಡು ಪಾತ್ರೆಗಳು.
ಇಲ್ಲಪ್ಪ, ಆಂಟಿ ಇಲ್ಲ ಅಡ್ಗೆ ಮನೆಗ, ನಾನು ನೋಡಿನಿ, ಮಾತಾಡ್ತೀನಿ ನಾನು.
ಏ, ಯಾಸ್ರದಿಲ್ಲ ನಡೆಯಮ್ಮ. ಇವಳ್ಕಿನ್ನೇನ್ ಕೆಲಸ ಇಲ್ಲ, ಎಳೆ ಮಗು ಮುಂಚೆ ಕೆಡ್ಸಿದ್ಯಲ್ಲ, ನೀನ್ ಕಾಕ್ಬೇಕು ಗೂಬಿಲ್ಕ. ಅಯ್ಯ, ನಾನೇನ್ ಹೇಳಿದ್ದೀನಿ? ಅವಳೇ ಕೇಳ್ತಾ ಇರೋದು ನನ್ನ, ನಾನಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಡಿಯಮ್ಮ. ಅಮ್ಮನಿನ ಉಲ್ಲರಿತಾ ಇದ್ಲೇನೋ? ಎಲ್ಲೇ ಬೆಳಗ್ಗೆ ನಾನು ಅಧ್ಯಾಯದಾಗೆ ಇರಲಿಲ್ಲ ನಿಮ್ಮ ಅಮ್ಮನ. ನಾನೆಲ್ಲ ಜಾಕಟೆ ಏನು ಕೊಯ್ಕೊಂಬರಕ್ ಹೋಗೋಳೇನೋ, ಬಿಸಿಲಾತದೇನೋ ಅಂತ ಅನ್ಕೊಂಡು ನಾನು ಹೊರಟ್ಬಿಟ್ನೆ. ಅಲ್ಲಿ ನೋಡಿದ್ರೆ ಎಲ್ಲೂ ಪತ್ತನೇ ಇಲ್ಲ, ಹೋಗಿಲ್ಲ ಜಾಕಟಿಕ. ಅಯ್ಯೋ, ನೀ ಪಾಕ್ಳು ಇದೆ ನಿಂಗೆ ಹೇಳ್ತಾ ಇದ್ದೀಯ? ಎಲ್ಲ ನಮ್ಮಮ್ಮ ಯಾತೋದ್ಲಾ? ನಡಿ ನಡಿ, ಊಟ ಇಕ್ಕೊಂಡು ನಡಿ, ನಂಗೆ ಕೊಟ್ಟೆ ಸಿಕ್ಕತ್ತೆ. ಏ, ನೀನ್ ಊಟ ಕಷ್ಟು ಬೆಂಕಿ ಕೈ ಇರು, ನಮ್ಮ ಅಮ್ಮನಿಲ್ಲ ಅಂತ ಹೇಳ್ತಾ ಇದ್ಯಾ ಮತ್ತೆ ಎತ್ತೋದ್ ನಮ್ಮ ಅಮ್ಮನ? ಏ, ಎತ್ತ ಹೋಗಿರ್ತಾಳೆ, ನಾ ಬರ್ತಾಳೆ ನಡಿಗೆ. ನಡಿಯಮ್ಮ ವೀಣಾ, ನಡಿ, ಓದ್ತೀನಿ ನಡಿ. ಅಯ್ಯೋ, ನಮ್ಮ ಅಮ್ಮನ ಎತ್ತೋಗ್ಬಿಟ್ಲು. ಹಾ, ಎತ್ತು ಹೋಗೋಳಲ್ಲ ನಮ್ಮ ಅಮ್ಮನ, ನೆಂಟ್ರಿಲ್ಲ ಏನೂ ಇಲ್ಲ. ಎತ್ತೋದ್ಲು ನಮ್ಮ ಅಮ್ಮನು. ಅಮ್ಮ, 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 ಯಾರೇ ಕೂಗಾಡಲೆ ಊರೇ ಓಡಾಡಲೆ, ಕೃಷ್ಣ ನಿನಗೆ ಸಾಟಿಲ್ಲ. ಓ ಕೃಷ್ಣಪ್ಪ, ಯಾವ್ದು ನಂಗೆ ಬ್ಯಾಟ್ನು ಬರೋಣ ಇವಾಗ. ಕೃಷ್ಣಪ್ಪ, ನಮ್ಮ ಅಮ್ಮನ ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ, ಎಲ್ಲ ನಾನು ನೋಡ್ದೇನಪ್ಪ. ಎದುರು ಬಿಡು ಎಂಡ. ಹ್ಞೂ, ಆ ಪಟೇಲಪ್ಪನಿಂದ ಓಡೋಗಿತ್ತಾಳೆ. ನೀವು ಪಾಸ್ಕುಲ ಎಂಥದ್ದು ಇಲ್ಲ, ಏನಾದ್ಲು ಅನ್ನೋದೇ ತಿಳಿತಾ ಇಲ್ಲ. ಯಾವ್ದೋ ಬಾಯಾಗ ಹೋಗಿ ಯಾರಾಗೋ ಬಿದ್ದು ಅದಾಗಿತ್ತಾಳೆ ಹೋಗತ್ತಾ. ಓ, ಸತ್ತೋಗಳಾಗಿದ್ರೆ ಇಷ್ಟಕ್ಕೆ ಯಾವಾಗ ಸತ್ತೋಗಿರೋಳು? ಸತ್ತೋಗಳೆಲ್ಲ ನಮ್ಮ ಅಮ್ಮನು. ಹ್ಞೂ, ಮುಂದೆ ಇನ್ಯಾವ್ದು ಅಲ್ಲ ಆ ಕೂರಿಗೆ ಮೇಸನಲ್ಲ ಚಂದ್ರಪ್ಪನ, ಅವನಿಂದ ಏನು ಒಡ್ಬಿಲ್ಲ ಹೆಂಗ? ಅವನ್ಯಾರು? ಯಾ ಬಗ್ದೂರ ಕೂರಿಗೆ ಮೇಸಾಗ ಬಂದಾನ ಹೇಳು. ಹ್ಞೂ, ಅವನಿಂದ ಏನು ಒಡ್ಬಿಲ್ಲ ಹೆಂಗೆ? ಅಯ್ಯೋ, ಇದು ಬೇರೆ ನಡೆಸ್ತಾ ಇದ್ಲಾ? ಆ ಇಲ್ಲಿ ಎಲ್ಲ ನೋಡ್ಬಿಡು, ಅವ್ರ ಮನೆ ತೇಳೋದು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಿಡು ನಿನ್ನ. ಮುಂದುವರಿಯುವುದು.